ಗುರುವಿನ ನೆನಪು ಅಥವಾ ಸ್ಮರಣೆ. ನಾನೊಂದು ಕತೆ ಹೇಳ್ತೀನಿ, ಅಂದರೆ ನನ್ನದೇ ಕತೆ. ನನಗಾಗ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರಬೇಕು. ನಾನು ಆಧ್ಯಾತ್ಮ ಸಾಧನೆಗೋಸ್ಕರ ಅಂತ ಮನೆ ಮಾರು ಎಲ್ಲ ತ್ಯಾಗ ಮಾಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮನೆ ಬಿಟ್ಟು ಸಂಚಾರ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ. ಏನಕ್ಕೆ ಅಂತ ಅಂದರೆ ಒಂದು ಪತ್ರ ಬರೆದಿಟ್ಟು ಹೋಗಿದ್ದೆ.
ಯಾರು ಮ್ಯೂಟ್ ಮಾಡಿಲ್ಲ ನೋಡ್ರಿಪ್ಪ, ಮ್ಯೂಟ್ ಮಾಡ್ರಿ.
ಅದೇನು ಪತ್ರ ಅಂದರೆ, ನಮ್ಮ ಅಪ್ಪನಿಗೆ, ಹೌದು ನನಗೆ ಹುಟ್ಟು ಸಾವುಗಳ ಆಚೆಗಿರೋ ಸತ್ಯ ಏನು ಅಂತ ತಿಳ್ಕೊಳ್ಬೇಕು, ಆ ಸತ್ಯ ತಿಳ್ಕೊಂಡ್ಮೇಲೆ ನಾನು ಬಂದೆ ನಿಮಗೆ ತಿರ್ಗಾ ಹೇಳ್ತೀನಿ ಅಂತ. ಹಾಗೆ ಒಂದು ಪತ್ರ ಬರೆದು ಇಟ್ಟು ಹೊರಟೋಗ್ಬಿಟ್ಟಿದ್ದೆ. ಹೋದಾಗ ನನ್ನ ತಾಯಿ ನನಗೆ ಎಲ್ಲಿ ಹೋದ್ಲು ಇವಳು ಅಂತ ಪತ್ರ ನೋಡಿ, ಅಯ್ಯೋ ಇವಳು ಹಿಂಗೆ ಹೋದ್ಲಲ್ಲ ಸಿದ್ಧಾರೂಢ, ನಾನು ನಿನಗೆ ಪ್ರಾರ್ಥನೆ ಮಾಡಿ ಜನ್ಮ ಕೊಟ್ಟಿರೋ ಮಗು, ನಿನಗೆ ಗೊತ್ತಿರತ್ತೆ ಅದು ಎಲ್ಲಿರುತ್ತೆ ಮಗು ಅಂತ. ಅವಳು ಪಾ ಸಿದ್ಧಾರೂಢ್ರ ಫೋಟೋ ಮುಂದೆ ಕೂತ್ಕೊಂಡು ಕೇಳಿದ್ಲಂತೆ. ಆವಾಗ ಅವಳಿಗೆ ಸಂದೇಶ ಬತ್ತಂತೆ, ಇವಳು ಮಹಾಲಿಂಗ್ಪುರಕ್ಕೆ ಹೋಗಿರ್ತಾಳೆ ಅಂತ. ನಾನು ಆ್ಯಕ್ಚುಲಿ ಮಹಾಲಿಂಗ್ಪುರದಲ್ಲೇ ಇದ್ದೆ. ಮತ್ತು ತಿರ್ಗಾ ಕರ್ಕೊಂಡು ಬಂದರು, ಮನೆಗೆ ಕರ್ಕೊಂಡು ಬಂದು ಎಲ್ಲ ವ್ಯವಸ್ಥೆ ಮಾಡಿ ನನ್ನ ಎಷ್ಟು ನನ್ನ ಮನಸ್ಸು ಒಲಿಸೋಕ್ಕೆ ಪ್ರಯತ್ನ ಮಾಡಿದರು. ನಾನು ಯಾವುದು ತೊಂದರೆ ಕೊಡಲ್ಲ ನಿನಗೆ, ಮದುವೆ ಆಗು ಅಂತ ಹೇಳಲ್ಲ, ನಿನಗೆ ಯಾವ ಅಡಚಣೆನೂ ಮಾಡಲ್ಲ, ನೀನು ಆರಾಮಾಗಿ ನಿನಗೇನು ಬೇಕೋ ಹಾಗೆ ಅಭ್ಯಾಸ ಮಾಡಿಕೊಂಡು, ಹೆಂಗೆ ಬೇಕೋ ಹಾಗೆ ಉದ್ಯೋಗ ಮಾಡಿಕೊಂಡು, ಏನಾದರೂ ಯಾರಿಗಾರು ಏನಾದ್ರು ಸೇವೆ ಮಾಡ್ಕೊಂಡು ನೀನು ಆರಾಮಾಗಿರು, ಸಾಧನೆ ಮಾಡ್ಕೊಂಡಿರು ಅಂತ ಎಲ್ಲ ಹೇಳಿದರು. ಆದರೆ ನನಗೆ ನನಗೆ ಸಾಧನೆ ಮಾಡೋಕ್ಕಾಗಲ್ಲ ಅಂತ ಗೊತ್ತಿತ್ತು ನನಗೆ, ಅಥವಾ ಅದು ಒಂದು ಮಿತಿ ಮುಗಿದಿತ್ತು. ಮನೆಯಲ್ಲಿ ನಾನು ಎಷ್ಟು ಸಾಧನೆ ಮಾಡಿದ್ದೆ, ಮನೆಯಲ್ಲಿ ನನಗೆ ಅಮ್ಮ ಅಪ್ಪ ಎಷ್ಟು ಸಹಾಯ ಮಾಡಿದರು. ಆದರೆ ಇನ್ನೂ ಒಂದು ಪರಿಸರ ಬೇಕು, ಸಾಧನೆಗೋಸ್ಕರವೇ ಮೀಸಲಾದ ಒಂದು ಪರಿಸರ ಬೇಕು, ಅಲ್ಲಿ ಆಚೆ ಈಚೆ ಯಾವುದಕ್ಕೂ ಅವಕಾಶ ಇರಬಾರ್ದು, ಅಂಥದ್ದೊಂದು ಪರಿಸರ ಬೇಕು ಅಂತ ನನ್ನ ಒಳಗೆ ಮನಸ್ಸು ಹೇಳ್ತಿತ್ತು. ಆದ್ದರಿಂದ ಎಲ್ರಿಗೂ ಗೊತ್ತಾಯಿತು ನಾನು ಯಾರ ಮಾತು ಕೇಳಲ್ಲ ಅಂತ. ನನ್ನನ್ನು ಕರ್ಕೊಂಡೋಗಿ ಸಂಗಮನಾಥ ಗುರುಗಳ ಹತ್ರ ಬಿಟ್ಟು ಬಂದರು. ಅವರು ಮೌನ ಇದ್ದರು, ಯಾರಿಗೂ ಅಲ್ಲಿ ಪ್ರವೇಶ ಇರಲಿಲ್ಲ, ಹೆಣ್ಮಕ್ಳಿಗಂತೂ ಮೊದಲೇ ಪ್ರವೇಶ ಇರಲಿಲ್ಲ. ನಮ್ಮ ಅವರ ಆಡಳಿತದವರೆಲ್ಲ ನಿಯಮ ಮಾಡ್ಕೊಂಡು ಬಿಟ್ಟಿದ್ರು. ಗುರುಗಳು ಮೌನ ಇದ್ದರು, ಸಾಧನೆ ಮಾಡ್ತಿದ್ರು. ಅಂಥದ್ರಲ್ಲಿ ಈಗ ಡೆಲಿವರಿ ಎಮರ್ಜೆನ್ಸಿ ಅಂದುಬಿಟ್ರೆ ಹೆಂಗೆ ಅಲ್ಲಲ್ಲಿಗೆ ಏನೋ ಒಂದು ವ್ಯವಸ್ಥೆ ಮಾಡಿಬಿಡ್ತಾರಲ್ಲ ಡೆಲಿವರಿಗೆ, ಹಂಗೆ ನನ್ನ ಒಂದು ತೀವ್ರ ತಾತ್ವಿಕ ಹಸಿವೆಯನ್ನು ನೋಡಿಬಿಟ್ಟು ಟೆಂಪ್ರರಿ ಅನ್ನೋ ಥರ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಬಿಟ್ರು ನನಗೆ. ನಾನು ಗುರುಗಳ ಹತ್ರ ಉಳ್ಕೊಂಡೆ.
ಅವರು ಮೌನ ಇರ್ತಿದ್ರು, ಮಾತಾಡ್ತಾನೆ ಇರ್ತಿರ್ಲಿಲ್ಲ. ನಾನು ಅವಾಗ ಬರೀ ಇಪ್ಪತ್ತು ವರ್ಷ ನನಗೆ, ಇಪ್ಪತ್ತೊಂದು ವರ್ಷಕ್ಕೆ ಬಂದಿದ್ದೆ, ಕಾಲಿಟ್ಟಿದ್ದೆ. ಹಾಸ್ಟೆಲಿಂದ ನೇರ ಗುರುಗಳ ಹತ್ರ ಬಂದಿದ್ದೆ. ನನಗೆ ಈ ಜಗತ್ತು ಹೊಸ್ತು. ಆದರೆ ಅವರು ಮಾತೇ ಆಡಲ್ಲ. ಬೆಳಗ್ಗೆ ಧ್ಯಾನ ಮಾಡಿಸ್ತಿದ್ರು, ಆಮೇಲೆ ಮತ್ತೆ ಸ್ನಾನ ಆದಮೇಲೆ ಮತ್ತೊಂದು ಸತಿ ಧ್ಯಾನ ಮಾಡಿಸ್ತಿದ್ರು, ಮತ್ತೆ ಸಂಜೆ ಧ್ಯಾನ ಮಾಡಿಸ್ತಿದ್ರು, ರಾತ್ರಿ ಧ್ಯಾನ ಮಾಡಿಸ್ತಿದ್ರು. ಅವರದ್ದೇ ಕೆಲವು ಚಿಂತನಿಕೆಗಳನ್ನು ಓದಬೇಕಾಗಿತ್ತು. ನಾನೇ ಪ್ರಶ್ನೆ ಕೇಳುವೆ, ನಾನೇ ಉತ್ತರ ಹೇಳುವೆ, ಅವರ ಪುಸ್ತಕಗಳನ್ನು ಓದುವೆ. ನನ್ನದೇ ಧ್ವನಿ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ಅಲ್ಲಿ. ಆ ಥರ ಒಂದು ಸಾಧನೆ. ಒಂದು ಆರು ತಿಂಗಳು ಹೋಯ್ತು, ಒಂದು ವರ್ಷನೇ ಆಗಿರ್ಬೋದು. ಆದರೆ ಅದೇನಾಯಿತು, ನನ್ನನ್ನು ಗಮನಿಸ್ಕೊಂಡು ಅಲ್ಲಿ ಆಡಳಿತದವರು, ಇವಳು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಚಿಕ್ಕವಳು ಹುಡುಗಿ ಇನ್ನು ಅಂತ ಅಂದ್ಕೊಂಡು ಅವರು ನನ್ನಿಂದ ಕುರುಡರ ಶಾಲೆ, ಅಂಗವಿಕಲರ ಶಾಲೆ, ಆ ಥರ ಒಂದೇನೋ ಮಾಡಬೇಕು, ಸಾಮಾಜಿಕವಾಗಿ ಕೆಲಸ ಮಾಡಬೇಕು ಅಂತ ನಿರೀಕ್ಷೆ ಮಾಡಿದರು. ನನಗೆ ಪೂರ್ಣ ಪ್ರಮಾಣದಲ್ಲಿ ಸಾಧನೆ ಮಾಡಬೇಕಿತ್ತು. ಯಾಕಂದ್ರೆ ನಮ್ಮ ಅಪ್ಪನಿಗೆ ಏನು ಹೇಳಿದ್ದೆ ನಾನು, ಹುಟ್ಟು ಸಾವುಗಳ ಆಚೆಗಿರೋ ಸತ್ಯ ಏನು ಅಂತ ತಿಳ್ಕೊಂಡು ನಾನು ನಿಮ್ಗೆ ಬಂದು ಹೇಳ್ತೀನಿ ಅಂತ ಇತ್ತು. ಯಾಕಂದ್ರೆ ನನಗೆ ಅಪ್ಪನಿಗೆ ಆ ಥರ ಸಂಭಾಷಣೆ ಆಗ್ತಿತ್ತು ತುಂಬ. ಅಪ್ಪ ನನಗೆ ಹುಟ್ಟಿದ್ದಂಗೆ ನಮ್ಮವ್ವ ಹುಟ್ಟಿ ಬಂದ್ಲು ಅಂತ ಅಂದಿದ್ರು. ಆಮೇಲೆ ಅವ್ವ ಹುಟ್ಟಿ ಬಂದ್ಲು ಅಂದರೆ ನಾನು ಅಮ್ಮ ಆದೆ, ಈಚೆ ನೋಡಿದರೆ ಮಗಳಾದೆ. ಹೌದಾ, ಒಂದೇ ಕ್ಷಣಕ್ಕೆ ಮಗಳಾಗ್ತೀನಿ ಮತ್ತು ಅಮ್ಮ ಆಗ್ತೀನಿ. ಹೌದು, ಅವರು ಹಿಂದಿನ ಜನ್ಮದಲ್ಲಿ ನಾನು ಅವ್ರ ತಾಯಿ ಇದ್ನಂತೆ, ಇವಾಗ ಮಗಳಾಗಿದ್ದೀನಿ. ಇನ್ನು ನಾನು ಅಪ್ಪ ಸತ್ತ ಮೇಲೆ ನಾನು ಮತ್ತು ಅವರು ಮತ್ತೆ ಹುಟ್ಟಿ ಬರಲಿ ಅಂತ ಹಾಗೆ ಜಪ ಮಾಡಬೇಕಾ, ತಪಸ್ಸು ಮಾಡಬೇಕಾ, ಕರ್ಮದ ದಾರಿ ಹಿಡಿಬೇಕಾ, ಅಥವಾ ಈ ಹುಟ್ಟು ಸಾವುಗಳ ಆಚೆಗಿರೋ ಸತ್ಯ ಏನು ಅಂತ ತಿಳ್ಕೊಬೇಕಾ ಅಂತ ನಾನು ಚಿಂತನೆ ಮಾಡಿದಾಗ ಈ ಕರ್ಮದ ದಾರಿಗಿಂತ ಜ್ಞಾನದ ದಾರಿ ಹಿಡಿಯೋದೇ ವಾಸಿ ಅಂತ ಅಂದ್ಕೊಂಡು ನಾನು, ನನಗೆ ಗುರು ಅವಶ್ಯಕತೆ ಇದ್ದರೂ ಕೂಡ ನಾನು ಹಾಗೆ ಹೇಳಿಲ್ಲ, ನೇರವಾಗಿ ಗುರುಗಳ ಹತ್ರ ಹೋಗಬೇಕು ಅಂತ ಹೇಳಿಲ್ಲ. ಯಾಕಂದರೆ ನನಗೆ ಒಳಗೆ ಅಂತರಾತ್ಮ ಹೇಳ್ತಿತ್ತು ಏನಂತಂದರೆ, ಸೀತೆಯನ್ನು ಕೂಡ ರಾಮ ಒಂದಿನ ಶಂಕೆ ಮಾಡಿದ್ದಾನೆ, ಹಾಗೆ ಒಂದು ಕ್ಷಣ ನಿನಗೆ ಬರುತ್ತೆ ಜೀವನದಲ್ಲಿ ಏನಂತಂದರೆ ಗುರುಗಳು ನಿನ್ನನ್ನು ಹೊರಗಾಕ್ಬೋದು ಅಂತ ನನಗೆ ಒಳಗೆ ಹೇಳ್ತಿತ್ತು. ನೀನು ಗುರುಗಳ ಮೇಲೆ ಅಪವಾದ ಮಾಡಕೂಡ್ದು, ಜವಾಬ್ದಾರಿ ನಿಂದು, ಯಾಕಂದರೆ ಸತ್ಯ ಬೇಕಾಗಿರೋದು ನಿನಗೆ. ನಾಳೆ ಗುರುಗಳು ಏನಾದ್ರು ವ್ಯವಸ್ಥೆಗೆ ಅನುಗುಣವಾಗಿ ನಿನ್ನನ್ನು ನನ್ನ ಆಶ್ರಯದಿಂದ ನೀನು ಹೊರಗೆ ಹೋಗು ಅಂದರೆ ಗುರುಗಳಿಗೆ ನೀನು ಅಪವಾದ ಮಾಡಕೂಡ್ದು ಅಂತ ನನ್ನ ಮನಸ್ಸಲ್ಲೇ ಇಟ್ಕೊಂಡು ನಾನು ಮಧ್ಯರಾತ್ರಿ ಒಂಟಿಯಾಗಿ ಹೊರಗೆ ಹೋಗಿದ್ದೆ. ಆಮೇಲೆ ಎಲ್ಲ ಸಮಾಜದವರು ಸೇರಿಕೊಂಡು ನನ್ನ ಗುರುಗಳ ಹತ್ರ ಬಿಟ್ಟಿದ್ರು. ಅಲ್ಲಿ ಅದು ಪ್ರಶ್ನೆ ಬಂತು, ಆಡಳಿತದವರು ಒಂದು ನೀನು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂತ. ಆವಾಗ ಗುರುಗಳು ಹೌದು ನೀನು ಮಾಡಬೇಕು, ಇಲ್ಲ ನನಗೆ ಮಾಡೋಕ್ಕಾಗಲ್ಲ, ನನಗೆ ಸಾಧನೆ ಮಾಡಬೇಕು, ಏಕಾಂತ ಸಾಧನೆ ಮಾಡಬೇಕು, ನನಗೆ ಪೂರ್ಣ ಸತ್ಯ ತಿಳುವರ್ಗು ತಿಳಿಯೋವರೆಗೂ ನಾನು ಯಾವುದು ಸಮಾಜ ಸೇವೆ ಏನು ಮಾಡಲ್ಲ ಅಂತ.
ಆವಾಗ ಗುರುಗಳು, ಇಲ್ಲ ನೀನು ಆಡಳಿತದವರ ಮಾತಿನ ಗೌರವ ರಕ್ಷಣೆಗಾಗಿ ನೀನು ಮನೆಗೆ ಹೋಗಬೇಕು ಅಂತ. ನನಗೆ ಭಾಳ ಕಷ್ಟ. ಅದು ಹೊಟ್ಟೆನಲ್ಲಿರೋ ಕೂಸು ಹೊರಗೆ ಹೋಗು ಅಂದಂಗೆ, ಅದು ಪೂರ್ಣ ಪಕ್ವ ಆದಮೇಲೆ ತಾನೇ ಡೆಲಿವರಿ ಆಗಬೇಕು. ಹಾಂ, ಆ ಥರ ಪರಿಸ್ಥಿತಿ ಇತ್ತು ನನಗೆ. ಆದರೂ ನಾನು ತಳ್ಳಲ್ಪಟ್ಟೆ ತಳ್ಳಲ್ಪಟ್ಟೆ ಮನೆಗೆ ಬರಲಿಲ್ಲ. ನಾನು ಮನೆ ಒಳಗೆ ಕಾಲಿಡಲಿಲ್ಲ. ಮನೆ ಪಕ್ಕ ಒಂದು ಕೊಠಡಿ ಇತ್ತು, ಅಲ್ಲಿ ಇದ್ಕೊಂಡು ಸಮೂಹ ಧ್ಯಾನ. ನಮ್ಮ ಗುರುಗಳದೊಂದು ಪ್ರಿನ್ಸಿಪಲ್ ಏನಂದರೆ ಎಲ್ಲರೂ ಸೇರಿ ಧ್ಯಾನ ಮಾಡಬೇಕು ಅಂತ ಒಂದು ಪದ್ಧತಿ ಇತ್ತು ನಮ್ಮದು. ಆ ಪದ್ಧತಿಯ ಪ್ರಕಾರ ಆ ಸಮೂಹ ಧ್ಯಾನದಲ್ಲಿ ಹೋಗಿ ಕೂತ್ಕೊಳ್ಳುವೆ, ಸಮೂಹ ಧ್ಯಾನ ನಿಭಾಯಿಸಿ ಮತ್ತು ನನ್ನ ಕೊಠಡಿಗೆ ಬರುವೆ. ಏನಾದರೂ ಸಮ್ ಮನೆಗೆ ಸಂಬಂಧ ಇದ್ದರೆ ಸಮೂಹ ಧ್ಯಾನದಿಂದ ನಾನು ಸಂಬಂಧ ಇಟ್ಕೊಂಡಿದ್ದೆ. ಆವಾಗ ಅಪ್ಪ ಇದ್ದರು. ಅಪ್ಪ, ನಾನು ಇಪ್ಪತ್ತೊಂದು ದಿನ ಉಪವಾಸ ಮಾಡಿದ್ದೆ. ಗುರುಗಳಿಂದ ಬಂದು ಹೊರಗೆ ಬಂದ ಮೇಲೆ ಮನೆಯಲ್ಲಿ ಊಟ ಮಾಡಲಿಲ್ಲ. ಇಪ್ಪತ್ತೊಂದು ದಿನ ಉಪವಾಸ ಇದ್ದೆ. ಸಮೂಹ ಧ್ಯಾನಕ್ಕೆ ಮಾತ್ರ ಹೋಗ್ತಿದ್ದೆ, ಉಪವಾಸ ಇದ್ದೆ. ಆಗ ಅಪ್ಪ ನನ್ನ ನೋಡಿಬಿಟ್ಟು, ನಾನು ಸ ಇಡೀ ದಿನ ನೀರ ಮೇಲೆ ಇರ್ತಿದ್ದೆ, ಸಂಜೆ ಒಂದು ಹಣ್ಣು ಮತ್ತು ಹಾಲು ಅಷ್ಟು ತಗೊಳ್ತಿದ್ದೆ. ಆವಾಗ ಅಪ್ಪ ನನಗೆ ಒಂದು ಮಾತು ಹೇಳಿದ್ದು, ಏನು ಚಿಂತೆ ಮಾಡ್ತೀಯ ಮಗಳೇ? ಆವಾಗ ನಾನು ಬ ಬರೆದು ಹೇಳಿದ್ದು, ಇಲ್ಲ ನನಗೆ ಗುರುಗಳ ಅವಶ್ಯಕತೆ ಇತ್ತು, ನಾನು ಗುರುಗಳ ಹತ್ತಿರ ಇರಬೇಕಾಗಿತ್ತು, ನನಗೀಗ ಸಮಾಜದಲ್ಲಿ ಹೆಜ್ಜೆ ಇಡೋಕ್ಕೆ ಇಷ್ಟ ಇಲ್ಲ, ಸಮಾಜದ ಯಾವುದೇ ಸೇವೆಯನ್ನು ಎತ್ಕೊಳ್ಳೋಕೆ ಇಷ್ಟ ಇಲ್ಲ, ಆದರೆ ಆಡಳಿತದವರು ಹಾಗೆ ಒತ್ತಡ ತಂದರು, ನಾನು ಇಲ್ಲಿ ಬಂದ ಮೇಲೆ ಮನೆ ಸಮಾಜ ಅಂತಲೇ ಬರುತ್ತೆ, ನನಗೆ ಸಾಧನೆಯ ಪರಿಸರ ಬೇಕು, ಗುರುಗಳು ಬೇಕು. ಆವಾಗ ಅಪ್ಪ ಹೇಳಿದರು ನನಗೆ, ಯಾಕೆ ಚಿಂತೆ ಮಾಡ್ತೀಯಾ, ಇವತ್ತು ಅವ್ರು ಹೀಗೆ ಹೇಳಿದ್ದಾರೆ, ನಾಳೆ ಹಾಗೆ ಇರೋದಿಲ್ಲ, ಇವತ್ತಿನ ವಿಚಾರ ನಾಳೆ ಇರೋದಿಲ್ಲ. ಹಾಂ, ಇವತ್ತು ಉಪ್ಪರಿಗೆ ನಾಳೆ ತಿಪ್ಪೆ ಆಗುತ್ತೆ, ಇವತ್ತಿನ ತಿಪ್ಪೆ ನಾಳೆ ಉಪ್ಪರಿಗೆ ಆಗುತ್ತೆ, ಈ ಜಗತ್ತಿನಲ್ಲಿ ಎಲ್ಲವೂ ಬದಲಾಗ್ತದೆ. ನೀನು ಅಖಂಡವಾದ ನಾಮಸ್ಮರಣೆ ಮಾಡು, ಗುರು ನೀನೆಲ್ಲಿದೆಯಾ ಅಲ್ಲಿಯೇ ಬರ್ತಾನೆ ಅಂತ ಅಪ್ಪ ಹೇಳ್ಕೊಟ್ರು ನನಗೆ. ನನಗೆ ಅದು ಸ ಆವಾಗ ನಂಬಕ್ಕಾಗಲಿಲ್ಲ. ಆದರೂ ಕೂಡ ನನಗೆ ಬೇರೆ ದಾರಿ ಇರಲಿಲ್ವೇ, ಬೇರೆ ದಾರಿ ಇರಲಿಲ್ಲ. ಅಪ್ಪ ಹೇಳಿದ್ದನ್ನು ನಂಬಲೇಬೇಕಿತ್ತು ನನಗೆ. ಯಾಕೆಂದರೆ ಅಪ್ಪನಿಗಿಂತ ಇನ್ನೊಬ್ಬರು ದೊಡ್ಡವರು, ನನ್ನನ್ನು ವಿಶ್ವಾಸಕ್ಕೆ ತಕ್ಕೊಂಡು ಹೇಳೋರು ಇನ್ನೊಬ್ರು ಯಾರು ನನಗೆ ಅಷ್ಟು ವಿಶ್ವಾಸ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಅಪ್ಪ ಹೇಳ್ತಾರೆ ಅಂದಮೇಲೆ ಇದು ಸತ್ಯ ಇರಬಹುದಾ, ನೋಡೇ ಬಿಡೋಣ. ಇವತ್ತಿನ ವಿಚಾರ ನಾಳೆ ಇರೋದಿಲ್ಲ, ಇವತ್ತು ನಿನಗೆ ಹೊರಗೆ ಹೋಗಂದಿದ್ದಾರೆ, ನಾಳೆ ನಿನಗೆ ಒಳಗೆ ಬಾ ಅಂತಾರೆ ಅಂತ ಹಾಗೆ. ಹಾಂ, ಇವತ್ತು ಅಲ್ಲಿದ್ದಾರ, ನಿನ್ಗೆ ಇಲ್ಲಿ ಹೋಗು ಅಂತ ಹೇಳಿದಾರ, ಹಾಂ ನಾಳೆ ಇಲ್ಲ ಬರ್ತಾರೆ, ಆ ಥರ ಅವ್ರ ಮಾತು. ನೋಡೇ ಬಿಡೋಣ ಅಪ್ಪ ಹೇಳೋ ಮಾತನ್ನು ಸತ್ಯ ಏನು ಅಂತ. ಅಖಂಡವಾದ ನಾಮಸ್ಮರಣೆ ಮಾಡು ಅಂತ ಅಪ್ಪ ಹೇಳಿದ್ರು. ನಾನು ಅವ್ರು ಹೇಳಿದ ಹಾಗೆ ಹೇಗೂ ಮೌನ ಇದ್ನಾ, ಉಪವಾಸ ಇದ್ನಾ, ಮತ್ತೇನು ನೇಮ ಹಚ್ಕೊಂಡು ಧ್ಯಾನ ಮಾಡೋಕ್ಕೆ ಶುರು ಮಾಡಿದೆ. ಎಷ್ಟು ವಿಚಿತ್ರ ಅಂತಂದರೆ, ನಾನು ಇಪ್ಪತ್ತೊಂದನೇ ದಿನಕ್ಕೆ ಗುರುಗಳನ್ನ ಭೇಟಿಯಾಗಿ ಬಂದು ಮತ್ತೆ ನಾನು ಏನಾದರೂ ವಿಚಾರ ಮಾಡೋಣ ಮನೆಯವ್ರ ಜೊತೆ ಅಂದ್ಕೊಂಡು, ಆವತ್ತು ಇಪ್ಪತ್ತೊಂದನೇ ದಿನ ಗಣೇಶ ಚತುರ್ಥಿ ಇತ್ತು. ಆವತ್ತು ಗುರುಗಳು ಜನ್ಮದಿನ, ಅವತ್ತು ಹೋಗಿ ಭೇಟಿಯಾಗಿ ಬರೋಣ ಗುರುಗಳಿಗೆ ಅಂತ. ಅಲ್ಲಿ ಮನೆಯಲ್ಲಿ ನೀನು ಉಪವಾಸ ಇದೀಯಾ, ಹೀಗೆ ಉಪವಾಸ ಹೋಗಬಾರ್ದು, ಊಟ ಮಾಡಿದರೆ ನೀನು ಕಳಿಸ್ಕೊಡ್ತೀವಿ ಅಂತಂದರು. ಆಮೇಲೆ ಅವತ್ತು ಹೋಳಿಗೆ ಮಾಡಿದರು. ನಾನು ಹೊಟ್ಟೆ ತುಂಬ ಹೋಳಿಗೆ ಊಟ ಮಾಡಿದೆ, ನನಗೇನು ಅನ್ನಿಸ್ಲಿಲ್ಲ. ಉಪವಾಸ ಮಾಡಿದ್ದೀನಿ, ಹೊಟ್ಟೆ ಭಾರ ಅಥವಾ ಏನಾದರೂ ತೊಂದರೆ ಏನೂ ಆಗಲಿಲ್ಲ. ಆ ಹೋಳಿಗೆ ತಿಂದದ್ದು ಎಲ್ಲಿ ಕರಗೋಯ್ತೋ ಗೊತ್ತಿಲ್ಲ, ಎಲ್ಲ ಭಸ್ಮ ಆಗೋಗ್ಬಿಟ್ಟಿತ್ತು ಹೊಟ್ಟೆನಲ್ಲಿ. ನಾನು ತುಂಬ ಗೆಲುವಾಗಿದ್ದೆ. ಹಾಂ, ಮನೆಯವ್ರನ್ನ ಒಪ್ಸಿದ್ನ, ಹೋಳಿಗೆ ತಿಂದು ಒಪ್ಸಿದೆ. ಆಮೇಲೆ ಕಾರಲ್ಲಿ ಕರ್ಕೊಂಡೋಗಿದ್ರು. ಹೋಗಿ ಗುರುಗಳ ಹತ್ರ ಹೋಗಿ ನಮಸ್ಕಾರ ಮಾಡಿ ನಾನು ಹೇಳ್ತಿದ್ದಂಗೆ ಅವ್ರು ನನಗೆ ಒಂದು ಚೀಟಿ, ಅವರು ಮೌನ ನಾನು ಮೌನ, ಒಂದು ಚೀಟಿನಲ್ಲಿ ಬರೆದು ಕೊಟ್ಟರು. ಹಾಂ, ನಾನು ಗೋಕಾಕಕ್ಕೆ ಬರುತ್ತೇನೆ ಅಂತ ಬರೆದು ಕೊಟ್ಟರು. ನೀನು ಪ್ರತಿನಿತ್ಯ ಸಮೂಹ ಧ್ಯಾನದಲ್ಲಿ ಭಾಗಿಯಾಗಬೇಕು, ಸಮೂಹ ಧ್ಯಾನ ನಡೆಸ್ಕೊಂಡು ಹೋಗಬೇಕು, ನಾನು ಗೋಕಾಕಕ್ಕೆ ಬರುತ್ತೇನೆ ಅಂತ. ಆಶ್ಚರ್ಯ ಆಯಿತು ನನಗೆ. ಹೌದಲ್ಲ ಅಪ್ಪ, ನನಗೆ ನೀನು ಅಖಂಡವಾದ ನಾಮಸ್ಮರಣೆ ಮಾಡು, ಎಲ್ಲಿ ನಾಮಸ್ಮರಣೆ ಇರುತ್ತೆ ಅಲ್ಲಿ ಗುರು ಬರಲೇಬೇಕು ಅಂತ ಅಪ್ಪ ಹೇಳಿದರು ನೋಡಿ. ಹೌದು, ಅಪ್ಪ ಹೇಳಿದ ಮಾತು ಸತ್ಯ ಆಯಿತು ಅಂತ ಅನ್ನಿಸ್ತು. ಆವತ್ತು ಗುರುಗಳು ಹಾಗೆ ಹೇಳಿದವರು, ಇವತ್ತು ವಿಚಾರ ಬದಲಾಯ್ತಲ್ಲ ಅಂತ ಅನ್ನಿಸ್ತು. ಆಶ್ಚರ್ಯ, ನನಗೆ ಆಶ್ಚರ್ಯ ಆಗೋದು, ಗುರುಗಳು ಎಲ್ಲಿ ಬರ್ತಾರೆ? ಗೋಕಾಕಕ್ಕೆ ಬರುತ್ತೇನೆ ಅಂದರೆ ಗೋಕಾಕಕ್ಕೆ ಎಲ್ಲಿ ಬರ್ತಾರೆ? ನಾನಿರೋದು ಒಂದು ಕೊಠಡಿ, ನಮ್ಮ ಮನೆ ತುಂಬ ಜನ, ಚಿಕ್ಕ ಮನೆ, ಎಲ್ಲಿ ಬರ್ತಾರೆ ಅಂತ. ಎಷ್ಟು ವಿಚಿತ್ರ ಅಂದರೆ, ಆ ಕೂಡಲೇ ಕೂಡಲೇ ಮನೆ ಜಾಗೆ ತಕೊಂಡು ಮನೆ ಕಟ್ಟಕ್ಕೆ ಶುರು ಮಾಡಿ ಒಂದು ನಾಲ್ಕು ತಿಂಗಳಲ್ಲಿ ಮನೆ ಎದ್ದು ನಿಂತು ಆ ಹೊಸ ಮನೆಗೆ ಗುರುಗಳು ಬಂದುಬಿಡ್ಬೇಕಾ? ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್, ಇನ್ನೂ ಬಾಗಿಲು ಹಚ್ಚಿಲ್ಲ, ಕಿಟಕಿ ಹಚ್ಚಿಲ್ಲ, ಬಂದು ಅದು ಒಂದು ರೂಮಲ್ಲಿ ಗುರುಗಳು ವಾಸ ಆಗಿಬಿಟ್ರು, ಮನೆಗೆ ಬಂದುಬಿಟ್ರು ಗುರುಗಳು. ಆಶ್ಚರ್ಯ, ಎಲ್ಲರೂ ಎಷ್ಟು ಶ್ರೀಮಂತ ಜನ, ನಮ್ಮ ಮನೆಗೆ ಬರ್ತಾರೆ, ನಮ್ಮ ಮನೆಗೆ ಬರ್ತಾರೆ, ನಮ್ಮ ಮನೆಗೆ ಬರ್ತಾರೆ ಅಂತ ಎಲ್ಲ ಕಾಯ್ತಿದ್ರು ಇಡೀ ಗೋಕಾಕ ತುಂಬ. ಅದೆಲ್ಲ ಬಿಟ್ಟು ನಮ್ಮ ಮನೆಗೆ ಬಂದಿದ್ದು ಗುರುಗಳು. ಅದು ಹೊಸ ಮನೆಗೆ ಫಸ್ಟ್ ಅವರೇ ಎಂಟ್ರಾಗಿದ್ದು. ಆಮೇಲೆ ಅವರು ನಮ್ಮ ಮನೆಯೇ, ಇಡೀ ಮನೆಯೇ ಒಂಥರ ಚಿಂತನೆ ಧ್ಯಾನ ಅನ್ನೋ ಥರ ಒಂದು ಸತ್ಸಂಗದ ಪರಿಸರವನ್ನು ರೂಪಿಸ್ಕೊಟ್ರು. ಅವರ ಸಂಕಲ್ಪದಂಗೆ ಜಾಗೆ ತಗೊಂಡಿರೋದು, ಅವರ ಸಂಕಲ್ಪದಂಗೆ ಮನೆ ನಿರ್ಮಾಣ ಆಗಿರೋದು, ಅವರ ಸಂಕಲ್ಪದಂಗೆ ಅವರು ಬಂದು ಅಲ್ಲಿ ವಾಸ ಆಗಿರೋದು. ಹೌದಾ? ಹಾಂ, ಗುರುಗಳು ಬಂದೇ ಬಿಟ್ಟರು. ಹೆಂಗೆ ಬಂದರು, ಹೆಂಗೆ ಬಂದರು? ಸುಮ್ಮನೆ ಬಂದಿಲ್ಲ ಅವರು. ಇಡೀ ತಮ್ಮ ಟ್ರಸ್ಟ್ ಏನಿತ್ತಲ್ಲ, ಅದು ಆಡಳಿತ ಇತ್ತಲ್ಲ, ಅದೆಲ್ಲ ಡಿಸಾಲ್ವ್ ಮಾಡಿ, ಅಂದರೆ ಅದನ್ನೆಲ್ಲ ತೆಗೆದು ಹಾಕಿ ಸುಳ್ಳು ಮಾಡಿ ಒಂಟಿಯಾಗಿ ಗೋಕಾಕಕ್ಕೆ ಬಂದಿದ್ದು ಮತ್ತು ಮನೆಗೆ ಬಂದಿದ್ದು. ನನಗೋಸ್ಕರನೇ ಮೂರು ವರ್ಷ ಮನೆಯಲ್ಲಿದ್ದು ಮನೆ ಜನರನ್ನೆಲ್ಲ ಸಾಧನೆ ಮಾಡಿಸಿ ನನ್ನ ಸಾಧನೆಯನ್ನು ಪೂರ್ಣ ಆಗೋವರೆಗೂ ನನ್ನನ್ನು ಕಣ್ರೆಪ್ಪೆನಲ್ಲಿ ಇಟ್ಕೊಂಡು ಕಾಪಾಡೋ ಥರ ಕಾಪಾಡಿ ನನಗೆ ಸಾಧನೆ ಮಾಡಿಸಿಕೊಟ್ರು. ಅಂದರೆ ಅಪ್ಪ ಹೇಳಿದ ಮಾತು ಸತ್ಯ ಆಯಿತು. ಏನು ಅಂತಂದರೆ, ನೀನು ಅಖಂಡವಾದ ನಾಮಸ್ಮರಣೆ ಮಾಡಿದರೆ ಗುರು ನೀನಿದ್ದಲ್ಲಿಗೆ ಬರುತ್ತಾನೆ.
ಮತ್ತು ನಿನ್ನ ಅರಿವಿನಲ್ಲಿ ನೀನಿದ್ರೆ ಜಗತ್ತಿನಲ್ಲಿ ಎಲ್ಲವೂ ನಿನಗೆ ಪೂರಕವಾಗಿ ಬದಲಾಗುತ್ತದೆ. ಇದು ನನಗೆ ಸತ್ಯ ಅನ್ನಿಸ್ತು. ಅಂದರೆ ಮೊದಲು ಅರಿವು, ಆಮೇಲೆ ಗುರು. ಅರಿವೇ ಗುರು ಅಂತ ಹೇಳ್ತಾರೆ. ಅರಿವೇ ಗುರು ಅಂತಂದರೆ ಅರಿವುಳ್ಳವನು ಗುರು ಅಂತ ಹಂಗಲ್ಲ. ಯಾರಲ್ಲಿ ಅರಿವಿದೆ ಅವರ ಬಳಿ ಗುರು ಬರುತ್ತಾನೆ, ಅವರ ಬದುಕಿನಲ್ಲಿ ಗುರುವಿನ ಪ್ರವೇಶವಾಗುತ್ತದೆ. ಮೊದಲು ಅರಿವಾಗಬೇಕು, ಆಮೇಲೆ ಗುರು ನಮ್ಮ ಹತ್ರ ಬಂದೇ ಬರ್ತಾನೆ. ಅಕಸ್ಮಾತ್ ನಮ್ಗೆ ಅರಿವಿಲ್ಲ ಅಂದರೆ ನಮ್ಮ ಹತ್ರನೇ ಗುರು ಇದ್ದರೂ ಕೂಡ ಏನೂ ಪ್ರಯೋಜನ ಆಗಲ್ಲ. ನಾವು ಗುರುವಿನ ಹತ್ರ ಇದ್ದರೂ ಕೂಡ ಏನೂ ಪ್ರಯೋಜನ ಆಗಲ್ಲ. ಅವ್ರು ಹೇಳ್ದಂಗೆ ಕೇಳಿದ್ರೂ ಪ್ರಯೋಜನ ಆಗಲ್ಲ, ಅವ್ರ ಸೇವೆ ಮಾಡಿದರೂ ಪ್ರಯೋಜನ ಆಗೋದಿಲ್ಲ. ಆದರೆ ಒಂದು ಅರಿವಿನ ಕಿಡಿ ಹೊತ್ತಿಕೊಂಡಿದ್ರೂ ಕೂಡ ಅದು ಗುರುವಿನ ಸಾನ್ನಿಧ್ಯದಲ್ಲಿ ವಿಕಾಸ ಆಗ್ತಾ ಹೋಗುತ್ತೆ. ಗುರು ದೂರ ಹೋದರೂ ವಿಕಾಸ ಆಗ್ತಾ ಹೋಗುತ್ತೆ, ಹತ್ತಿರ ಬಂದರೂ ವಿಕಾಸ ಆಗ್ತಾ ಹೋಗುತ್ತೆ. ಗುರು ದೂರ ಹೋದರೆ ನಾನು ಶಿಷ್ಯನಾರು ಹತ್ತಿರ ಬರಬೇಕು, ಶಿಷ್ಯ ದೂರ ಹೋದರೆ ಗುರು ಆದರೂ ಹತ್ತಿರ ಬರಬೇಕು. ಅವು ಎರಡು ತತ್ವಗಳಲ್ಲ, ಒಂದೇ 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 ತತ್ವ. ಅದು ಲೀಲೆಗೋಸ್ಕರ ಎರಡಾಗಿರುತ್ತೆ. ಪರಮತತ್ವವನ್ನು ಪ್ರಕಟಗೊಳಿಸುವುದಕ್ಕೋಸ್ಕರ ಗುರುವಿನ ಅಂತರಂಗದಲ್ಲಿರುವ ಪರಮಾತ್ಮ ತತ್ವವೇ ಶಿಷ್ಯ ರೂಪದಲ್ಲಿ ಕಾಣಿಸ್ಕೊಂಡಿರುತ್ತೆ. ಶಿಷ್ಯನ ಅಂತರಾತ್ಮವೇ ಗುರುವಿನ ರೂಪದಲ್ಲಿ ಅವನ ಬಳಿ ಬಂದಿರುತ್ತೆ ಅಂತ. ಹ್ಮ್, ಇದೊಂದು ಅದ್ಭುತ. ಅದಕ್ಕೆ ಅರಿವು ಮೊದಲು, ಆಮೇಲೆ ಗುರು ತಾನೇ ನಮ್ಮ ಬಳಿಗೆ ಬರುತ್ತಾನೆ. ಹಾಗಾದರೆ ಅರಿವು ಅಂದರೆ ಏನು? ಅರಿವು ಅಂದರೆ ಇವತ್ತು ನಾನೊಂದು ಮಾತು ಹೇಳ್ತಿದ್ದೆ. ಅಜ್ಜಿ, ಇಲ್ಲಿ ನಾನು ಒಂದು ಕಡೆಗೆ ಬಂದಿದ್ದೀನಿ, ಹುಣಸಾಳ್ ಅಂತ ನಿಮಗೆ ಗೊತ್ತಿರ್ಬೋದು. ಮಲ್ಲಿಕಾರ್ಜುನ ಶಿವಯೋಗಿಗಳ ಮತ್ತು ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ತಪೋ ಅನುಷ್ಠಾನ ಮಾಡಿದಂತಹ ಜಾಗ. ಇದಕ್ಕೆ ತಪೋವನ ಅಂತಲೇ ಕರೀತಾರೆ. ಪಿ ಬಿ ಹುಣಸಾಳ್ ಅಂತ, ಬಸವನ ಬಾಗೇವಾಡಿ ಹತ್ರ. ಇಲ್ಲಿ ಒಬ್ಬರು ಸೋನಮ್ಮ ದೊಡ್ಡಮ್ಮ ಅಂತ ಇದ್ದಾರೆ. ಅವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನನಗೆ ಒಂದು ಝಲಕ್, ನಾನೇ ಮಾತಾಡಿದ್ದು ನನಗೆ ಆಶ್ಚರ್ಯ ಅನ್ನಿಸ್ತು. ಒಂದು ಡಯಾಬಿಟಿಸ್ ಅಂದರೆ ಸಕ್ಕರೆ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೆ ನಾನಿವತ್ತು ಸತ್ಸಂಗದಲ್ಲಿ, ಸಂಜೆ ಸತ್ಸಂಗದಲ್ಲಿ ತಾಯಂದಿರ ಬಳಗದಲ್ಲಿ ಮಾತಾಡ್ತಾ ಇದ್ದೆ. ಆವಾಗ ಕೊನೆಗೆ ಹೇಳಿದೆ, ಆರೋಗ್ಯ ಅನ್ನೋದು ಅದು ಮಾರ್ಕೆಟಲ್ಲೂ ಸಿಕ್ಕಲ್ಲ, ಔಷಧಿಯಿಂದಲೂ ಸಿಕ್ಕಲ್ಲ, ಆಸ್ಪತ್ರೆಯಲ್ಲೂ ಸಿಕ್ಕಲ್ಲ. ನಾವು ಸ್ವಂತ ಪ್ರಯತ್ನದಿಂದ ನಾವು ಆರೋಗ್ಯವಾಗಿರ್ತೀವಿ ಅಂದರೂ ಸಾಧ್ಯ ಇಲ್ಲ. ಅದು ಈಶ್ವರನಿಗೆ ಸೇರಿದ್ದು, ಈಶ್ವರನ ಒಂದು ಆಸ್ತಿ, ಅದು ಸಂಪತ್ತು. ಅದು ಈಶ್ವರನಿಂದ ನಮಗೆ ಬಳವಳಿಯಾಗಿ ಬರ್ತದೆ. ಮತ್ತು ನಾವು ಅವನಿಗೆ ವಾರಸುದಾರರು, ಈಶ್ವರನಿಗೆ ನಾವೆಲ್ಲ ವಾರಸುದಾರರು. ಅದು ನಮ್ಮ ಹಕ್ಕು. ಆರೋಗ್ಯವನ್ನು ನಾವು ಕೇಳಿ ಪಡ್ಕೊಳ್ಬೇಕು ಈಶ್ವರನ ಹತ್ರ, ಅದು ನಮ್ಮ ಹಕ್ಕು ಅಂತ. ಹಾಗೆ ಹೇಳುವಾಗ ನಾನು ಪ್ರಾರ್ಥನೆ ಮಾಡಬೇಕು. ಹೇಗೆ ಪ್ರಾರ್ಥನೆ ಮಾಡೋದು? ಹಾಂ, ಇಲ್ಲಿ ಅರಿವು ಬೇಕು. ಈಶ್ವರ ಇಲ್ಲಿ ಗುರು ಅಂತ ಅನ್ನೋದಾದರೆ ನನ್ನೊಳಗೆ ಅರಿವು ಬೇಕು. ಹಾಂ, ಆ ಅರಿವು ಏನು? ಅರಿವು ಏನು ಅಂದರೆ ಎಲ್ಲಿವರೆಗೂ ಈಶ್ವರನಿಗೂ ನನಗೂ ಸಂಪರ್ಕ ಆಗೋದಿಲ್ಲ ಅಂತಂದರೆ, ಎಲ್ಲಿಯವರೆಗೂ ಏನೋ ಒಂದು ಕಾರಣ, ಅವ್ರ ಕಾರಣ ಇವ್ರ ಕಾರಣ, ಅದಕ್ಕೆ ಹಂಗಾಯ್ತು ಇದಕ್ಕೆ ಹಿಂಗಾಯ್ತು ಅಂತ ಹೊರಗೆ ಹೊರಗೆ ನಾನು ಯಾವುದಕ್ಕೋ ಅವಲಂಬನ ಮಾಡಿಕೊಂಡು ಏನೋ ಒಂದು ಕಾರಣ ಹೇಳ್ಕೊಂಡು ನಾನು ಅದಕ್ಕೆ ನನಗೆ ಅನಾರೋಗ್ಯ ಆಯಿತು, ಇದಕ್ಕೆ ರೋಗ ಬಂತು, ಇದಕ್ಕೆ ಹಂಗಾಯ್ತು, ಇದನ್ನು ಮಾಡಿದರೆ ಹಂಗಾಗತ್ತೆ, ಅದನ್ನು ಮಾಡಿದರೆ ಹಿಂಗಾಗತ್ತೆ, ಹಿಂಗೆ ಮೀನ ಮೇಷ ಮಾಡ್ಕೊಂಡಿರೋವರೆಗೂ ನನ್ನೊಳಗೆ ಅರಿವು ಜಾಗೃತವಾಗುವುದಿಲ್ಲ. ಅರಿವೇ ಗುರು ಅಂದರೆ ಅರಿವಿದ್ದಲ್ಲಿ ಗುರು ಪ್ರವೇಶ ಆಗ್ತಾನೆ. ಅದರ ಅರ್ಥ ನಾನು ಈ ಸ್ಥಿತಿನಲ್ಲಿದ್ದೀನಿ ಇವತ್ತು, ಇಷ್ಟು ಭಯಾನಕ ದಯನೀಯವಾದ ಸ್ಥಿತಿನಲ್ಲಿದ್ದೀನಿ, ನಾನು ರೋಗಿಯಾಗಿದ್ದೀನಿ, ನಾನು ಕಷ್ಟದಲ್ಲಿದ್ದೀನಿ, ನಾನು ದಾರಿದ್ರ್ಯದಲ್ಲಿದ್ದೀನಿ, ನಾನು ಇಷ್ಟೆಲ್ಲ ಪರಿತಾಪ ಪಡ್ತಾ ಇದ್ದೀನಿ, ನಾನು ದುಃಖಿಯಾಗಿದ್ದೀನಿ. ಓ ಇದೇನಿದ್ರೂ ಕೂಡ ಇದೆಲ್ಲಕ್ಕೂ ನಾನೇ ಹೊಣೆಗಾರನಾಗಿದ್ದೇನೆ, ಇದೆಲ್ಲಕ್ಕೂ ನಾನೇ ಕಾರಣ, ನನ್ನ ಒಳಗಿನಿಂದಲೇ ಈ ದಾರಿದ್ರ್ಯವನ್ನು ಹುಟ್ಟಿಸ್ಕೊಂಡಿದ್ದೇನೆ, ನನ್ನೊಳಗಿಂದ ನನಗೆ ನಾನೇ ರೋಗವನ್ನು ಹುಟ್ಟಿಸ್ಕೊಂಡಿದ್ದೇನೆ, ನನಗೆ ನಾನೇ ಸಂಕಷ್ಟಕ್ಕೆ ಈಡು ಮಾಡಿಕೊಂಡಿದ್ದೇನೆ, ನನಗೆ ನಾನೇ ದುಃಖಕ್ಕೆ ಈಡು ಮಾಡಿದ್ದೇನೆ, ಇದಕ್ಕೆ ಬೇರೆ ಯಾರು ಕಾರಣ ಇಲ್ಲ ಅಂತ ಅಂದ್ಕೊಂಡು ನನಗೆ ನಾನು ಹೇಳ್ಕೊಂಡಾಗ ಅದು ಅರಿವು ಅಂತ ಅನಿಸ್ಕೊಳ್ಳುತ್ತೆ. ಅಲ್ಲಿ ಗುರು ಗುರು ಪ್ರವೇಶ ಮಾಡ್ತಾನೆ ಅಂತ. ಆಮೇಲೆ ನನಗೆ ಈ ಸಂಕಟ ತಂದ್ಕೊಳ್ಳೋ ಶಕ್ತಿ ನನ್ನೊಳಗಿಂದೇ ಬಂದಿದೆ, ರೋಗ ತಂದ್ಕೊಳ್ಳೋ ಶಕ್ತಿ ನನ್ನೊಳಗೆ ಇದೆ, ಆಮೇಲೆ ದುಃಖಿಯನ್ನಾಗಿ ಮಾಡ್ಕೊಳ್ಳೋ ಶಕ್ತಿ ನನ್ನೊಳಗೆ ಇದೆ ಅಂದಮೇಲೆ ಅದನ್ನು ಉಪಶಮನ ಮಾಡುವ ಶಕ್ತಿಯು ಕೂಡ ನನ್ನೊಳಗೆ ಇದೆ. ಹಾಂ, ಇಲ್ಲಿ ಶಿವ, ಇದು ಶಿವಕಾರುಣ್ಯ. ಮೊದಲು ಗುರು, ಗುರು ನನ್ನ ಬದುಕಿನಲ್ಲಿ ಅರಿವಿನ ಮೂಲಕ ಪ್ರವೇಶ ಮಾಡಬೇಕು. ಎಲ್ಲಕ್ಕೂ ನಾನೇ ಹೊಣೆ ಅಂದಾಗ ಗುರುವಿನ ಪ್ರವೇಶ. ಆಮೇಲೆ ಅದನ್ನೆಲ್ಲ ಪರಿಹರಿಸಿಕೊಳ್ಳುವ ಶಕ್ತಿ ನನ್ನೊಳಗೆ ಇದೆ ಅಂದ್ಕೊಂಡಾಗ ಅಲ್ಲಿ ಶಿವನ ಕರುಣೆ ಹರಿದು ಬರುತ್ತದೆ. ಹಾಗೆ ರೋಗಿಗಳು ಪ್ರತಿ ರಾತ್ರಿ ಮಲಗುವಾಗ ಮಧ್ಯದ ಎರಡು ಬೆರಳುಗಳನ್ನ ಹೊಕ್ಕಳಲ್ಲಿ ಇಟ್ಕೊಂಡು ನಾವು ಅಂಗೈ ಲಿಂಗ ಇಟ್ಕೊಂಡು ಹೆಂಗೆ ಎಡಗೈನಲ್ಲಿ ನೋಡ್ತಿರ್ತೀವಲ್ಲ ಆ ಸ್ಥಿತಿನಲ್ಲಿ ಹೃದಯದಿಂದ ಮೇಲ್ಮಟ್ಟದಲ್ಲಿ ನಮ್ಮ ಅಂಗೈ ಎಡಗೈನ ಇಟ್ಕೊಂಡು ಕಣ್ಮುಚ್ಚಿ ದೀರ್ಘವಾಗಿ ಉಸಿರಾಟ ಮಾಡುತ್ತಾ ನಾವು ಒಂದು ಹನ್ನೊಂದು ಬಾರಿ ಉಸಿರು ಮಾಡಿದಾಗ ನಮ್ಮ ಉಸಿರಾಟ ಮಾಡಿದಾಗ ಸೂಕ್ತ ಮನಸ್ಸಿನೊಂದಿಗೆ ನಮ್ಮ ಸಂಬಂಧ ಬರುತ್ತದೆ. ಆ ಸೂಕ್ತ ಮನಸ್ಸಿಗೆ ನಾನು ಹೇಳ್ಕೋಬೇಕು, ನಾನೀಗಿರುವ ಸ್ಥಿತಿಗತಿಗೆ ನಾನೇ ಕಾರಣ, ಇದೆಲ್ಲ ಈ ಎಲ್ಲ ಅವಘಡಗಳನ್ನು ನನ್ನೊಳಗಿನಿಂದಲೇ ನಾನು ಸೃಷ್ಟಿ ಮಾಡಿಕೊಂಡಿದ್ದೇನೆ, ನಾನೇ ಹೊಣೆಗಾರ, ನಾನೇ ಹೊಣೆಗಾರ ಅಂತ ಹೇಳ್ಕೋಬೇಕು. ಆಮೇಲೆ ಹಾಗೆ ಹೇಳ್ಕೊಂಡು ಮಲ್ಕೋಬೇಕು, ಆಯಿತಾ? ಅರಿವಿನ ಬೆಳಕಿನಲ್ಲಿ ಮಲ್ಕೋಬೇಕು. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಕಣ್ಮುಚ್ಚಿ ಬಾಗಿದ ತಲೆ ಮುಗಿದ ಕೈಯಾಗಿ ಕೂತ್ಕೊಂಡು, ಓ ಎಲ್ಲ ಅವಘಡಗಳನ್ನು ನಿರ್ಮಿಸಿಕೊಳ್ಳುವ ಶಕ್ತಿ ನನ್ನೊಳಗೆ ಇದೆ ಅಂದಮೇಲೆ ಆ ಅವಘಡಗಳನ್ನೆಲ್ಲ ಸರಿಪಡಿಸಿಕೊಳ್ಳುವ ಶಕ್ತಿಯು ನನ್ನೊಳಗೆ ಇದೆ ಅಂತ ಬಾಗಿದ ತಲೆ ಮುಗಿದ ಕೈಯಾಗಿ ಆತ್ಮನಿವೇದನೆಯನ್ನು ಮಾಡ್ಕೊಳ್ಬೇಕು. ಅಲ್ಲಿ ಶ್ ಈಶ್ವರನಿಗೆ ನನ್ನ ಪ್ರಾರ್ಥನೆ ಸಲ್ಲುತ್ತದೆ. ಈಶ್ವರೀಯ ಶಕ್ತಿ ಅಂದರೆ ಹೆಂಗೆ ಉಸಿರಾಟ ನಮಗೆ ಅನ್ನ ಆಹಾರಗಳನ್ನು ಅರಗಿಸ್ಕೊಳ್ಳೋ ಶಕ್ತಿ ಕೊಡುತ್ತೋ, ಹಾಗೆ ಈಶ್ವರನಲ್ಲಿರುವ ಸ್ಫೂರ್ತಿ ಅದು ಏನು ಮಾಡುತ್ತಂದರೆ ಎಲ್ಲ ಸಂಕಷ್ಟ, ಅವಘಡ, ದಾರಿದ್ರ್ಯ, ರೋಗ ಎಲ್ಲವನ್ನು ಅರಗಿಸಿಕೊಂಡು ಆರೋಗ್ಯ ರೂಪವನ್ನು ನಮ್ಮ ಸ್ವರೂಪದ ಒಂದು ಅಂಶವಾಗಿ ಆರೋಗ್ಯವನ್ನು ನಮಗೆ ಪ್ರಕಟ ಮಾಡಿ ಕೊಡುತ್ತದೆ. ಇದು ನನಗೆ ಗೊತ್ತಿರುವಂತಹ ಗುರು ತತ್ವದ ಕುರಿತಾದ ಒಂದು ಚಿಂತನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.